ಎಲ್ಲರಿಗೂ ನಮಸ್ಕಾರ. ಇದು ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡನೇ ಸಾಲಿನ ವಿದ್ಯಾರ್ಥಿಗಳ ಬಳಗ ಆಗಿದ್ದು, ದಿನಾಂಕ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಸ್ ಜೆ ಜೆ ಎಂ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಎಲ್ಲ ಗುರುಬಳಗಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರೋದಕ್ಕೆ ನಮ್ಮೆಲ್ಲ ಬಳಗವು ಬಂದಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ದಿನಾಂಕ ಇಪ್ಪತ್ತೇಳು ಸಂಜೆ ಐದು ಗಂಟೆಯಿಂದ ಕೆಲವೊಂದಿಷ್ಟು ಮನರಂಜನೆ ಆಟಗಳು ಮತ್ತು ಸ್ನೇಹಿತರ ಬಳಗ ಮಿಲನ ಇರುವುದರಿಂದ ತಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾರ್ಗೋಪಾಯವನ್ನು ನೀಡುತ್ತಾ ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು.
ಮೆರವಣಿಗೆ ಮೆರವಣಿಗೆ ಇಪ್ಪತ್ತೆಂಟು
ಹಾಗೆ ಇಪ್ಪತ್ತೆಂಟನೇ ತಾರೀಕು ರವಿವಾರ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಬಾಲ್ಯಲ ಮಹಾಂತ ಶಿವಯೋಗಿಗಳ ಮಠದಲ್ಲಿ ಉಪಹಾರ ವ್ಯವಸ್ಥೆ ಇದ್ದು, ಅಲ್ಲಿಂದ ಉಪಹಾರ ನಂತರ ಮೆರವಣಿಗೆ ಕಾರ್ಯಕ್ರಮ ಇದ್ದು, ಆ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಗುರುಬಳಗವು ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಟಿಫನ್
ಹಾಗೆ ತಮ್ಮೆಲ್ಲರಲ್ಲಿ ಒಂದು ಮನವಿ ಏನೆಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಆ ಒಂದು ಮೆರವಣಿಗೆಯ ಗುರುಬಳಗಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಆ ಒಂದು ಕಾರ್ಯಕ್ರಮದಲ್ಲಿ ಅವರೂ ಕೂಡ ಭಾಗಿಯಾಗಬೇಕಂತ ಮಕ್ಕಳನ್ನು ಕೇಳ್ಕೊಳ್ತಾ ಇದ್ದೀವಿ.
ಹಾಳಾಗಬಾರ್ದು.
ಹಾಗಾಗಿ ಆ ಒಂದು ಬಳಗಕ್ಕೆ ತಮ್ಮ ಪಿ ಯು ಸಿ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಾದರೂ ಆಗ್ಬೋದು, ಅಥವಾ ಹೈಸ್ಕೂಲಿನ ಎಂಟು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಕೂಡ ಆಗ್ಬೋದು. ಟೆಂತ್ ವಿದ್ಯಾರ್ಥಿಗಳಿಗೆ ಏಕೆಂದರೆ ಈಗಾಗಲೇ ಹಲವಾರು ಶಿಕ್ಷಣ ಇಲಾಖೆಯ ಯೋಜನೆಗಳು ಇರುವುದರಿಂದ, ಫಲಿತಾಂಶದ ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿರುವುದರಿಂದ ಆ ಮಕ್ಕಳು ಇದರಲ್ಲಿ ಭಾಗಿಯಾಗೋದ್ರಿಂದ ಸ್ವಲ್ಪ ಅವರಿಗೆ ಓದೋದಕ್ಕೆ ಏನಾದರೂ ತೊಂದರೆ ಆಗುತ್ತೆ ಅಂದ್ಕೊಂಡು ಆ ಒಂದು ತರಗತಿಯನ್ನು ಬಿಟ್ಟು ಎಂಟು ಒಂಬತ್ತು ಮತ್ತು ಪ್ರಥಮ ವರ್ಷ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಭಾಗಿಯಾಗುವುದಕ್ಕೆ ತಮ್ಮ ಸಹಕಾರ ಅಮೂಲ್ಯವಾದದ್ದು. ಹಾಗೆ ಆ ಒಂದು ದಿವಸ ಇಪ್ಪತ್ತೆಂಟನೇ ತಾರೀಕು ಉಪನ್ಯಾಸ ಕಾರ್ಯಕ್ರಮ, ಗುರುಸ್ಮರಣೆ ಅನ್ನುವಂಥ ಒಂದು ಉಪನ್ಯಾಸ ಕಾರ್ಯಕ್ರಮ ಇದ್ದು, ಆ ಒಂದು ಕಾರ್ಯಕ್ರಮವನ್ನು ನೀಡುವುದಕ್ಕೆ ಶ್ರೀಯುತ ಕೆ ಎ ಬಳಿಗಾರ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಅವಶ್ಯವಾಗಿರ್ತಕ್ಕಂಥ ಕೆಲವು ಉಪನ್ಯಾಸದ ಅಂಶಗಳು ಅದರಲ್ಲಿ ಇರುವುದರಿಂದ ಮಕ್ಕಳಿಗೂ ಕೂಡ ಭಾಳಷ್ಟು ಅಗತ್ಯತೆ ಇರುವುದರಿಂದ ಆ ಮಕ್ಕಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಎಲ್ಲ ಗುರುಬಳಗದವರು ಮಕ್ಕಳಿಗೆ ತಿಳಿಸ್ಬೇಕು ಅಂತ ಹೇಳ್ತಾ, ಹಾಗೆ ತಮ್ಮೆಲ್ಲರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಮಿಸಿದಂಥ ನನ್ನೆಲ್ಲ ಮಿತ್ರರಿಗೂ ಕೂಡ ವಂದಿಸ್ತಾ ಇದ್ದೇನೆ. ಹಾಗೆ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರ ಪರವಾಗಿ ತುಂಬು ಹೃದಯದಿಂದ ಅಭಿನಂದನೆ ಧನ್ಯವಾದಗಳನ್ನು ತಿಳಿಸ್ತಾ ಆಗಮಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. Thank you sir. ಆಮಂತ್ರಣ.
ಬರ್ರಿ ಸರ್,
ನೀವು ಬರ್ರಿ, ಅಲ್ಲಿ ಅಲ್ಲಿ ಈ ಕಡೆ ನಾವು ನಿಂತ್ಕೊಂಡು ನಿಂತ್ಕೊಂಡಿದ್ದೀವಿ, ನೀವು ಬರ್ರಿ, ನಿಂತ್ಕೊಂಡು ಆ ಕಡೆ ಬರ್ರಿ, ಬರ್ರಿ ಬರ್ರಿ.
ನೀವು ಮುಂದೆ ಬರ್ರಿ ಮೇಡಮ್. ಬರ್ರಿ ಮೇಡಮ್.
ಸರ್, ನಮ್ಮ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡನೇ ಸಾಲಿನ ವಿದ್ಯಾರ್ಥಿಗಳಿಂದ ನಮ್ಮ ಅಲ್ಪ ಕಾಣಿಕೆ ಈ ಶಾಲೆಗೆ ಸಂಬಂಧಪಟ್ಟ ಒಂದು ಶಾಲಾ ಬೋರ್ಡನ್ನು ನಾವು ಈಗಾಗಲೇ ಅದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಬ್ಯಾಚಿನಿಂದ ಅವತ್ತಿನ ಒಂದು ಇಪ್ಪತ್ತೆಂಟನೇ ತಾರೀಕಿಗೆ ಗ ಯಾವುದು ಮೆರವಣಿಗೆ ಕಾರ್ಯಕ್ರಮ, ನಾಮ್ ಮೆರವಣಿಗೆ ಕಾರ್ಯಕ್ರಮ ಮುಗಿದ ನಂತರ ಆ ಒಂದು ಉದ್ಘಾಟನೆ ಕಾರ್ಯಕ್ರಮ ಕೂಡ ಇರ್ತದೆ.
ಒಂದು ಎರಡು ನಾಮಫಲಕ.
ತಾವು ಅದರಲ್ಲಿ ಕೂಡ ಭಾಗಿಯಾಗಬೇಕಂತ ವಿನಂತಿ ಮಾಡ್ತೀವಿ. ನಂತರ ನಮಗೆ ಕಲ್ಯಾಣ ಮಂಟಪದಾಗ ಒಂದು ವಿಚಾರ ಬಂತು ಬಂದಾಗ ಊಟದ ಹಾಲ್ನಾಗ ಒಂದು ಅನ್ನಪೂರ್ಣೇಶ್ವರ ಫೋಟೋನು ಕೂಡ ನಾವು ಅಲ್ಲಿ ಅವರಿಗೆ ಕೊಡುಗೆಯನ್ನು ಕೊಡ್ತಾಯಿದ್ದೀವಿ. ಸೊ ಅದನ್ನು ಅಲ್ಲೇ ನೀವು ಒಂದು ಸ್ವಲ್ಪ ಪಾಲ್ಗೊಳ್ಬೇಕಂತ ವಿಚಾರ.
Thank you sir.